ನಂಬರ್ ಇಪ್ಪತ್ತೊಂದಿಗೆ ನೀರ್ ಬಹಳ ಕಷ್ಟ, ನೀರ್ ಬರಲ್ಲ, ಉಪ್ಪು ನೀರು ಬರಲ್ಲ, ಸಿಹಿ ನೀರು ಬರಲ್ಲ.
ಯಾಕೆ ಬರಲ್ಲ? ಏನು ಏನು ಸಮಸ್ಯೆ ಆಗಿದಮ್ಮ ನಿಮ್ದು?
ನಮ್ಗೆ ಇಲ್ಲ ಕಡೆ ಅದ್ರ ಮೇಲೆ ಏನ್ ದೋಷ ಇಲ್ಲ ನಮ್ಗೆ, ನೀರ್ ಬಿಡಲ್ಲ ಅಷ್ಟೇ. ನಾವ್ ಹೇಳಿದ್ರೆ ಇನ್ನು ಎಂಟ್ ದಿನ ಲೇಟ್ ಬಿಡ್ತಾರೆ ನೀರು.
ಈ ನೀರು ಬಿಟ್ಟು ಎಷ್ಟು ದಿವಸ ಆಯ್ತು?
ಎಂಟ್ ದಿನ ಆಯ್ತು, ಹದಿನೆಂಟು ದಿವಸದ ಆದ್ಮೇಲೆ ನೀರು ಬಿಟ್ಟಿದ್ದು, ಹದಿನೆಂಟು ದಿವಸ ಆದ್ಮೇಲೆ. ನಮಸ್ಕಾರ, ನನ್ನ ಹೆಸರು ಉಮೇಶ್ ಸಲ್ಮಾ ಅಂತ. ನಾವು ಆಸಾರ್ ಮೊಹಲ್ಲದಲ್ಲಿ ವಾಸವಾಗಿದ್ದೀವಿ. ನಮ್ಗೆ ಇಲ್ಲಿ ನೀರಿಂದು ಪ್ರಾಬ್ಲಮ್ ಜಾಸ್ತಿ ಆಗೈತೆ. ಇಪ್ಪತ್ತೆಂಟು ದಿವಸ ಆಯ್ತು ನೀರ್ ಬಿಟ್ಟು. ಹದಿನೆಂಟು ದಿವಸಕ್ಕೆ ಒಂದ್ಸತಿ ನೀರ್ ಬಿಡ್ತಾರೆ. ಅದು ಬಿಡೋದು ಒಂದ್ ಅರ್ಧ ಗಂಟೆ ಬಿಡಲ್ಲ ಅಷ್ಟೇ. ನಮ್ಮ ಮನೆಗೆಲ್ಲ ನೀರ್ ಖಾಲಿ ಆಗುತ್ತೆ ಬಿಡ್ರಿ ಅಂದ್ರೆ ಬಿಡಲ್ಲ. ಅದೇನದು ನಮ್ಗೆ ಕ್ಲಿಯರ್ ಮಾಡ್ಕೊಡ್ರಿ ಅದು ನೀರಿಂದು. ನಾವಿರೋದ್ ಬಾಡಿಗೆ ಮನೆಗೆ, ಇಲ್ಲಿ ನೀರಿನ ಜಾಸ್ತಿ ಪ್ರಾಬ್ಲಮ್. ಉಪ್ಪು ನೀರಿಂದು ಸೌಲಭ್ಯ ಇಲ್ಲ ಇಲ್ಲಿ. ಸಿಹಿ ನೀರ್ ಬಿಡ್ತಾರೆ ಇಪ್ಪತ್ ದಿವ್ಸಕ್ಕೆ ಒಂದ್ಸತಿ, ಅದೂನು ಅದನ್ನ ಅರ್ಧ ಗಂಟೆ ಬಿಟ್ಟು ಬಂದ್ ಮಾಡ್ಬಿಡ್ತಾರೆ. ಎಲ್ಲಾ ಡ್ರಮ್ ಖಾಲಿ, ಚಿಕ್ಕ ಚಿಕ್ಕ ಮಕ್ಳು ನಮ್ದು. ಇವಾಗ ನೀರ್ ನಾವ್ ಹಾಕ್ಸ್ಕೋಬೇಕಂದ್ರೆ ಎರಡ್ ಇನ್ನೂರ ಐವತ್ ರೂಪಾಯಿ ಆಗುತ್ತೆ ನೀರ್ ಹಾಕ್ಸ್ಕೊಳಕ್ಕೆ. ಎಲ್ಲಿಂದ ಹಾಕ್ಸ್ಕೊಳಲ್ಲ ನಾವು?
ನಿಮ್ಮ ಕೌನ್ಸಿಲರ್ ಕೇಳಿಲ್ವಾ? ವಾರ್ಡ್ ಮೆಂಬರ್, ನಿಮ್ಮ ವಾರ್ಡ್ ಕೌನ್ಸಿಲರ್ ಕೇಳಿಲ್ವಾ ನೀವು? ಏನು ಹೇಳ್ತಾರೆ?
ಇಲ್ಲ, ಒಂದ್ಸತಿನೂ ಹೇಳಿಲ್ಲ. ಮೊನ್ನೆ ಹೇಳಿದ್ದಕ್ಕೆ ಅದು ನೀರ್ ಅವ್ರಿಗೆ ಬಿಡಕ್ ಬಿಡಿ ಬಿಡ್ತಾರಲ್ಲ, ಅವ್ರಿಗೆ ಹೇಳಿದ್ದಕ್ಕೆ ಅಲ್ಲಿ ಏನೋ ಪ್ರಾಬ್ಲಮ್ ಐತೆ ಅಂತ ಹೇಳ್ತಾರೆ ಅಷ್ಟೇ.
ಮತ್ತೆ ಪ್ರಾಬ್ಲಮ್ ಮತ್ತೆ ನೀರು ಹಾಕೋ ವ್ಯವಸ್ಥೆ ಮಾಡಿಲ್ಲ ಅವರು?
ಹ್ಮ್ ಇಲ್ಲ, ಏನೋ ವ್ಯವಸ್ಥೆ ಮಾಡಿಲ್ಲ.
ನೀವು ಕೇಳಿಲ್ಲ ಅವ್ರಿಗೆ?
ಕೇಳ್ತಾನೆ ಇರ್ತೀವಲ್ಲ, ಪ್ರಾಬ್ಲಮ್ ಐತೆ ಪ್ರಾಬ್ಲಮ್ ಐತೆ ಅಂತ ಹೇಳ್ತಾರಲ್ಲ.
ವಾಟರ್ ಮ್ಯಾನ್ ಹೇಳ್ತಾರೆ, ಏನು ಹೇಳ್ತಾರೆ ವಾಟರ್ ಮ್ಯಾನ್?
ವಾಟರ್ ಮ್ಯಾನೇ ಹೇಳ್ತಾರ ಅದು ನೀರ್ ಬಿಡಕ್ಕೆ ಲೈನ್ ಪ್ರಾಬ್ಲಮ್ ಐತೆ ಅಂತ ಹೇಳ್ತಿದಾರೆ. ಅದೇನದು ಕೌನ್ಸಿಲರ್ ಬಂದು ಕ್ಲಿಯರ್ ಮಾಡ್ಕೊಳ್ಬೇಕು. ಪ್ರಾಬ್ಲಮ್ ಇರೋದ್ ನೀರಿಂದು.
ನೀರು ಸರಿಯಾಗಿ ಬರ್ತಾ ಇಲ್ಲ
ಇಲ್ಲ, ಸರಿಯಾಗಿ ನೀರೇ ಬರಲ್ಲ ಆರ್ ತಿಂಗಳಿಂದ.
ಆದ್ರಿಂದ ಬರ್ತಾ ಇಲ್ಲ ನೀರು.
ಇಲ್ಲ, ಬರಲ್ಲ ಅಂತ ಇಲ್ಲ. ಇಡೀ ಏರಿಯಾ ಕೇಳ್ಕೊಡ್ರಿ, ನೀರ್ ಪ್ರಾಬ್ಲಮ್ ಜಾಸ್ತಿ, ನೀರ್ ಬರ್ತಾ ಇಲ್ಲ.
ವಾರ್ಡ್ ನಂಬರ್ ಇಪ್ಪತ್ತೊಂದು ನೀರು ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಬಿಟ್ಟಿಲ್ಲ ಅಂತ ಜನಗಳು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ನೀರು ನೀರು ವಾರ್ಡ್ ನಂಬರ್ ಇಪ್ಪತ್ತೊಂದಿಗೆ ಒಂದು ಬರಗಾಲ ಬಂದಿರೋದು ಏನಂದರೆ, ಮೂವತ್ತೊಂದು ವಾರ್ಡ್ಗಳಿಗೂ ನೀರಿದೆ. ನಗರಸಭಾ ಅಧ್ಯಕ್ಷರು, ಪೌರಾಯುಕ್ತರು ಎಲ್ಲ ನೀರಿದೆ. ವಾರ್ಡ್ ನಂಬರ್ ಇಪ್ಪತ್ತೊಂದು ಮಾತ್ರ ನೀರಿಲ್ಲ. ಯಾಕಂದರೆ ಸುಮಾರು ಒಂದು ನನ್ನ ಪ್ರಕಾರ ಎಲ್ಲ ಜನ ಹೇಳ್ತಿದ್ದಾರೆ ಇಪ್ಪತ್ತ್ಮೂರು ದಿವಸ, ಇಪ್ಪತ್ತೈದು ದಿವಸ, ಇಪ್ಪತ್ತು ದಿವಸ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಒಂದು ಇಪ್ಪತ್ತೈದು ದಿವಸ ನೀರು ಬಂದಿಲ್ಲ ಇಡೀ ವಾರ್ಡ್ಗೆ. ಆಮೇಲೆ ನನ್ನ ವಾ ಕೌನ್ಸಿಲರ್ ಗಲ್ಲಿಗೆ ಒಂದು ಒಂದು ವಾರ ತಿಂಗಳಾಯ್ತು ನೀರು ಬಂದಿಲ್ಲ. ಒಂದು ಇದು ನೋಡ್ತಾ ಇದ್ದೀರಲ್ಲ, ಗಲ್ಲಿ ಮೊನ್ನೆ ಹಾಕಿರೋದು ರೋಡು, ಆ ರೋಡಿಂದ ಈ ನೀರು ಬನ್ನಿ, ಇಲ್ಲಿ ಈ ನಲ್ಲಿಗೆ ನೀರು ಬರುತ್ತೆ, ಇಲ್ಲಿ ತನಕ ನೀರು ಬರುತ್ತೆ, ಮುಂದ್ಗಡೆ ನೀರು ಹೋಗಲ್ಲ. ಯಾಕೆ ಅಂತ ಕೇಳಿದ್ರೆ ಕಮಿಷನರ್ ಒಂದು ಸುಮಾರು ಸತಿ, ಒಂದು ಮೂರು ನಾಲ್ಕು ಸತಿ ಬಂದಿದ್ದಾರೆ ಕಮಿಷನರು, ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇವಾಗ ತನಕ ಪರಿಹಾರ ಇಲ್ಲ, ನೀರಿಗೆ ಬರಗಾಲ ಇಲ್ಲ, ಬರೇ ಮಾತ್ರ ಇಪ್ಪತ್ತೊಂದು ಮಾರ್ಗ ವಾರ್ಡಿಗೆ ಮಾತ್ರ. ಕಮಿಷನರ್ಗೆ ಸಾಕಾಗ್ಬಿಟ್ಟಿದೆ ಹೇಳಿ ವಾಟರ್ ಮಾರ್ಕ್ ಫೋನ್ ಮಾಡಿದ್ರೆ ನಾಳೆ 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 ಮೂರು ತಿಂಗಳಿಂದ ಹಂಗೆ ಹೇಳ್ತಾರೆ. ಐದು ನಿಮಿಷ ಬಿಡ್ತಾನೆ, ಬಿಟ್ಬಿಡ್ತಾನೆ. ಲೆಟ್ರ್ ಕೊಟ್ಟಿದ್ದೀನಿ, ಅರ್ಜಿ ಕೊಟ್ಟಿದ್ದೀನಿ, ಸುಮಾರು ಸತಿ ಕೊಟ್ಟಿದ್ದೀನಿ, ಎಷ್ಟೊಂದು ಸತಿ ಹೋಗಿ ಕಮಿಷನರ್ ಫೈನ್ ಮಾಡಿ ಕಮಿಷನರ್ಗೆ ಫೋನ್ ಮಾಡಿ ಹೇಳಿದ್ರೆ ನೀವು ಏಕವಚನ ಏಕವಚನ ಮಾತಾಡ್ತಾರೆ ಅಂತ. ನಮ್ಮ ಭಾಷೆನೇ ಹಂಗೆ, ನಮ್ಮ ಮೀಟಿಂಗಲ್ಲಿ ಜಾಸ್ತಿ ಮಾತಾಡೋದು ನಮ್ಮ ಭಾಷೆ ಹಂಗೆ. ಅವ್ರು ತಿಳ್ಕೊಂಡಿರೋದು ನಾನು ಏಕವಚನ ಅಂತ, ನಾನು ಏನು ಹೇಳೋದು, ಅದಕ್ಕೆ ನಾನು ಮಾತಾಡೋಕೆ ಹೋಗಲ್ಲ. ಇವಾಗ ಪ್ರಾಬ್ಲಮ್ ಜಾಸ್ತಿ ಆಗಿರೋದ್ರಿಂದ ನಾನು ಎಲ್ಲ ಇದ್ದಾರೆ. ಈ ವಾರ್ಡಿಂದ ಇನ್ನೂ ಸೇರಿಲ್ಲ. ಒಂದು ದಿವಸ ಹಿಂಗೆ ಬರುತ್ತೆ, ನಗರಸಭೆ ಹತ್ರ ಎಲ್ಲ ಹೆಂಗಸರು ಬಂದು ಸ್ಟ್ರೈಕ್ ಮಾಡ್ತಾರೆ. ಈ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಪರಿಹಾರ ಕೊಡಿ ಇದಕ್ಕೆ. ನೀರು ಬರ್ತಾ ಇಲ್ಲ. ಇದು ಸ್ಪೆಷಲ್ ರೋಡ್ ಮಾಡಿರೋದು, ಇಲ್ಲಿ ತನಕ ಪೈಪ್ಲೈನ್ ಮಾಡಿದ್ದಾರೆ, ಹೆಬ್ಬಟ್ ಚಂದ್ರನ ಅಂತ ಮಾಡಿರೋದು ಕೆಲಸ ಆಯಿತು. ಇಲ್ಲಿಂದ ಮುಂದೆ ನೀರು ಪೈಪ್ಲೈನೇ ಇಲ್ಲ, ಎಲ್ಲ ಹೊಡೆದಾಕಿದ್ದಾನೆ, ನೀರು ಮುಂದೆ ಹೋಗ್ತಾ ಇಲ್ಲ, ಎಲ್ಲಿ ಹೋಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಕಮಿಷನರ್ ಬಂದು ನೋಡ್ಕೊಂಡಿದ್ದಾರೆ, ಸಿಹಿ ನೀರು ಬಿಟ್ಟು ಬಿಟ್ಟು ನೋಡಿದ್ದಾರೆ, ಬಂದಿಲ್ಲ. ಉಪ್ಪು ನೀರು ಬಿಟ್ಟಿದ್ದಾರೆ, ಅದು ಬಂದಿಲ್ಲ. ಇವರೆಲ್ಲ ಜೀವನ ಮಾಡಬಾರ್ದಾ? ಟ್ಯಾಕ್ಸ್ ಕಟ್ತಾ ಇಲ್ವಾ ನಗರಸಭೆಗೆ? ನೀರಿನ ಕಂದ ಕಟ್ತಲ್ವಾ? ಒಂದು ಸತಿ ಕ ಒಂದು ಒಂದು ವರ್ಷ ಕಟ್ಟಿಲ್ಲ ಅಂದ್ರೆ ನೀವು ವಾಪಸ್ ಕೊಡ್ತೀರಲ್ಲ. ಜನ ಹಿಂಗಿರ್ಬೇಕು. ಡಿಸೆಂಬರಿಂದ ನೀರು ಬಂದಿಲ್ಲ, ಈ ಮಾಡಿರೋ ಜನ್ವರಿ ಕೇಸಲ್ಲ, ಅವತ್ತಿಂದ ನೀರು ಬಂದಿಲ್ಲ. ಏನಂತ ಯಾಕೆ ಎಲ್ಲಿ ಹೋಗ್ಬೇಕು ನೀವು? ಇವ್ರು ಮನುಷ್ಯರಲ್ವಾ? ದಯವಿಟ್ಟು ರಾಜಕೀಯ ಮಾಡೋದು ಬಿಟ್ಟು ಕಮಿಷನರ್ ಸಾಹೇಬ್ರೆ, ನೀವು ಒಂದು ಎಲ್ಲನ ರಾಜಕೀಯದಾಗ ಸೇರ್ಕೋಬೇಕಾಯ್ತು. ನೀವು ತಪ್ಪು ಮಾಡಿದ್ದೀರ ನೀವು ಕಮಿಷನರ್ ಆಗಿ. ಹೇಳ್ತಾ ಇರೋದು ನೀವು ದಯವಿಟ್ಟು ತಪ್ಪು ತಿಳ್ಕೊಬಿಟ್ರಿ. ನನ್ನ ಮನ್ಸಿಗೆ ಅಂತಾರದು ಜಯಚಂದ್ರ ಸಾಹೇಬರು ತಾಂಬಂದಿರೋ ನೀರು ಏನು ಬರಗಾಲ ಇಲ್ಲ, ನೀವು ಬರಗಾಲ ಮಾಡ್ತಾ ಇರೋದು.
ಬಂದು ನೋಡಿಲ್ಲ. ನೀವು ಬಂದು ಅಮ್ಮಮ್ಮ ಅಂತ ಒಂದು ಎರಡೂವರೆ ವರ್ಷ ಆಯಿತು ತಿರಾಗೆ. ಎರಡು ಸತಿ ಬಂದಿಲ್ಲ ವಾರ್ಡಿಗೆ ನೀವು. ಎಲ್ಲ ಕಡೆ ಹೋಗ್ತೀರಾ, ಈ ವಾರ್ಡಿಗೆ ಬಂದಿಲ್ಲ ನೀವು. ಯಾಕೆ ಎಷ್ಟೊಂದು ದೇಶ ಮಾಡ್ತೀರಾ? ದೇಶ ಬಿಟ್ಟು ಕೆಲಸ ಮಾಡಿ ಸ್ವಾಮಿ, ಬೇಡ. ದೇಶ ಜಾಸ್ತಿ ನಿಮಗೆ ಸೇರಲ್ಲ ಅದು. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.